ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 56. ಯಾಕೆ ಹೀಗೆ ಮಾಡ್ತಾರೆ? ಅವರಜ್ಜಿಗೆ ಹೇಳುವ ಅವಶ್ಯಕತೆ ಏನಿತ್ತು? ನನಗೆ ಇಷ್ಟ ಇಲ್ಲ ಎಂದರೂ ಹೀಗೆ ಯಾಕೆ ಆಡ್ತಾರೆ? ಈ ವಿಷಯ ಅಣ್ಣನಿಗೆ ತಿಳಿದರೆ ನಾನು ಏನು ಮಾಡಲಿ? ಅಣ್ಣ ನನ್ನ ಬಗ್ಗೆ ತಪ್ಪು ತಿಳಿದರೆ ಎನ್ನುವುದನ್ನು ನೆನೆಸಿಕೊಂಡು ಭಯಪಟ್ಟವಳು ಈ ರೀತಿಯ ಹುಚ್ಚಾಟಗಳನ್ನು ನಿಲ್ಲಿಸಿ ಎಂದು ಮೊದಲು ಮಾತನಾಡಬೇಕು ಎಂದು ಯೋಚಿಸುತ್ತಿದ್ದವಳ ಕಿವಿಗೆ ಹಲೋ ಎನ್ನುವ ಅಪರಿಚಿತ ಧ್ವನಿ ರಾಚಿತು. ತಕ್ಷಣ ತಿರುಗಿ ಕೋಣೆಯ ಬಾಗಿಲ ಕಡೆ ನೋಡಿದವಳು ಪಿಂಕ್ ಬಣ್ಣದ ಡಿಸೈನ್ ಇರುವ ಲೆಹಂಗಾ ಹಾಕಿ ಕೈಯಲ್ಲಿ ಮೊಳಕೈವರೆಗೂ ಮದರಂಗಿ, ಮುಖದಲ್ಲಿ ಮುಗುಳುನಗೆ, ಕಾಂತಿ ಸಹಿತವಾದ ವದನವನ್ನು ನೋಡಿದವಳಿಗೆ ತಿಳಿದು ಹೋಯ್ತು ಇವಳೇ ಮಧುವಣಗಿತ್ತಿ ಎಂದು. ಹಾಗೆ ಬಂದು ಚಂದದ ಮುಗುಳುನಗೆ ನೀಡಿದಳು ಆದ್ರಿಕಾ. ಯಾಕೆ ಡಲ್ಲಾಗಿದ್ದೀಯಾ? ನಮ್ಮ ಮನೆ, ಊರು ಇಷ್ಟವಾಗ್ಲಿಲ್ವಾ ಎಂದಳು ಅದೇ ನಗುವಿನಲ್ಲಿ. ಹಾಗೇನಿಲ್ಲ, ಅಣ್ಣ ಇರಲಿಲ್ಲ, ಅದಕ್ಕೆ ಸುಮ್ಮನೆ ಕುಳಿತಿದ್ದೆ ಎಂದಳು. ಹೌದು, ಸೂರ್ಯಣ್ಣ ಎಲ್ಲಿ ಹೋದ್ರು ಎಂದಳು. ಕೀರ್ತನಣ್ಣ, ಸೂರ್ಯಣ್ಣ, ಸಿಂಧು ಅಕ್ಕ ಇಲ್ಲೇ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ನನ್ನನ್ನು ಕರೆದರು, ನಾನು ಬರುವುದಿಲ್ಲ ಎಂದು ಹೇಳಿದೆ ಎಂದಳು. ನಿನ್ನನ್ನು ನೋಡಬೇಕು ಎಂದು ಎಷ್ಟು ಆಸೆಯಾಗಿತ್ತು ಗೊತ್ತಾ? ಫೋಟೋ ಕಳಿಸ್ತೀನಿ ನೋಡು ಎಂದು ಕಿರಣ ಹೇಳಿದರೂ ನಾನು ಕೇಳಲಿಲ್ಲ. ಇವಾಗ ನಿನ್ನ ನೋಡಿ ತುಂಬ ಖುಷಿಯಾಯಿತು ಎಂದು ಆದ್ರಿಕಾ ಹೇಳುತ್ತಿದ್ದರೆ, ನನಗೆ ಇವರ್ಯಾರು ಎಂದೇ ಗೊತ್ತಿಲ್ಲ, ಇದೇನು ಇಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ದಾರಲ್ಲ, ನಾನು ಮೊದಲಿನಿಂದಲೇ ಗೊತ್ತಾ ಇವರಿಗೆ ಎಂದು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದಳು. ಹೇ ರಶ್ಮಿ, ಯಾಕೆ ಹಾಗೆ ನೋಡ್ತಿದ್ದೀಯಾ? ನಮ್ಮ ಕಿರಣ ಇಷ್ಟಪಟ್ಟಿದ್ದಾನೆ ಅಂದರೆ ಹೇಗಿದ್ದಾಳೆ? ಅವಳನ್ನು ನೋಡಬೇಕು ಎಂದು ತುಂಬ ಕುತೂಹಲ ಇತ್ತು. Not bad, ತುಂಬ ಚೆನ್ನಾಗಿದ್ದೀಯಾ. ನಮ್ಮ ಕಿರಣನಿಗೆ ಒಳ್ಳೆ ಜೋಡಿ ಆಗ್ತೀಯ. ನಿನಗೆ ಗೊತ್ತಾ, ನಮ್ಮ ಕಿರಣ ಯಾರತ್ರನೂ ಮನಸ್ಸು ಬಿಚ್ಚಿ ಮಾತಾಡ್ತಾ ಇರಲಿಲ್ಲ. ಯಾವಾಗಲೂ ಮೂಡಿ ಆಗಿರುತ್ತಿದ್ದನು. ಹಾಗಿದ್ದವನು ಸೂರ್ಯಣ್ಣನ ಅದು ಹೇಗೆ ಹಚ್ಚಿಕೊಂಡ ಎನ್ನುವುದು ಗೊತ್ತಿಲ್ಲ. ನಾನು ಸ್ಕೂಲ್ ಮುಗಿಸುವವರೆಗೂ ಕಿರಣನ ಬಗ್ಗೆ ಯಾವ ಭಾವನೆಯೂ ಇರಲಿಲ್ಲ. ನಂತರದ ದಿನಗಳಲ್ಲಿ ಕಿರಣನ ಮೇಲೆ ವಿಶೇಷವಾದ ಭಾವನೆ ಬೆಳೆಯಲು ಶುರುವಾಯಿತು. ಅದು ಎಷ್ಟರ ಮಟ್ಟಿಗೆ ಎಂದರೆ ನನ್ನನ್ನೇ ನಾನು ಮರೆಯುವಷ್ಟು ಹುಚ್ಚಿಯಾದೆ. ಕಿರಣ ಯಾವಾಗಲಾದರೂ ಇಲ್ಲಿಗೆ ಬಂದಾಗ ಅವನು ಇಲ್ಲಿಯೇ ಇರಬಾರ್ದಾ ಎಂದು ನನ್ನ ಹೃದಯ ಯಾವಾಗಲೂ ಅವನ ಸಾಂಗತ್ಯವನ್ನು ಬಯಸುತ್ತಿತ್ತು. ಆಮೇಲೆ ತಿಳಿಯಿತು ಇದು ಪ್ರೀತಿ ಎಂದು. ಇದನ್ನು ಮನೆಯವರ ಬಳಿ ಹೇಳೋಣವೆಂದರೆ ಭಯ. ಅದಕ್ಕೆ ಹಾಗೆ ನನ್ನೆದೆಯಲ್ಲಿ ಮುಚ್ಚಿ ದಿನೇ ದಿನೇ ಅವನ ನೆನಪಿನಲ್ಲಿ ದಿನವೂ ಜೀವಿಸುತ್ತಿದ್ದೆ. ಮನೆಯಲ್ಲಿ ಹುಡುಗನನ್ನು ನೋಡಲು ಶುರು ಮಾಡಿದರು. ಎಲ್ಲಿ ಬೇರೆಯವರಿಗೆ ಮದುವೆ ಮಾಡ್ತಾರೆ ಎನ್ನುವ ಭಯಕ್ಕೆ ಧೈರ್ಯ ಮಾಡಿ ಕಿರಣನಿಗೆ ಈ ವಿಷಯ ಹೇಳಿದೆ. ಆದರೆ ಅವನು, ನಾನು ಯಾವತ್ತೂ ನಿನ್ನನ್ನು ಆ ರೀತಿ ನೋಡಿಲ್ಲ ಎಂದು ಹೇಳಿದ. ಅವತ್ತು ನನಗಾದ ಆಘಾತ ಅಷ್ಟಿಷ್ಟಲ್ಲ, ಬದುಕುವುದೇ ಬೇಡ ಎನಿಸಿತು. ಆದರೆ ಅವನು ಪ್ರೀತಿಸದಿದ್ದರೆ ಏನಾಯಿತು, ನಾನು ಪ್ರೀತಿಸುತ್ತಿದ್ದೇನೆ, ಮುಂದೆಯೂ ಕೂಡ ಪ್ರೀತಿಸುತ್ತೇನೆ ಎಂದು ಸುಮ್ಮನಾದೆ. ಆಮೇಲೆ ಅಜ್ಜಿಯಿಂದ ನಿಮ್ಮ ವಿಷಯ ತಿಳಿಯಿತು ಎಂದು ಬಂದಾಗ ಮುಖದಲ್ಲಿ ಖುಷಿ ಇದ್ದರೆ ಮಾತನಾಡುತ್ತಾ ದುಃಖಕ್ಕೆ ಒಳಗಾದಳು.
ಚಿನ್ನು ಮಾತ್ರ ಅವಳ ಮಾತಿಗೆ ಕಿವಿಯಾಗಿದ್ದಳೋ ಹೊರತು ಬಾಯಿ ಬಿಡುತ್ತಿರಲಿಲ್ಲ. ಆದ್ರಿಕಾ ಮತ್ತೆ ಸಮಾಧಾನ ಮಾಡಿಕೊಂಡು ಕಣ್ಣೀರು ಒರೆಸಿಕೊಂಡವಳು, ನಾನು ಇವಾಗ್ಲೂ ಕಿರಣನನ್ನು ಪ್ರೀತಿಸುತ್ತಿದ್ದೇನೆ. ನನ್ನ ಮೊದಲ ಪ್ರೀತಿ ಅವನೇ ಆಗಿರ್ತಾನೆ ಎಂದರೆ ಚಿನ್ನುಗೆ ಶಾಕ್ ಆಯ್ತು. ನಾಳೆ ಮದುವೆ ಇದೆ, ಇವರು ನೋಡಿದ್ರೆ ಕಿರಣನ ಮೇಲೆ ಪ್ರೀತಿ ಇದೆ ಅಂತ ಹೇಳ್ತಿದ್ದಾರೆ ಎಂದು ಯೋಚಿಸುತ್ತಿದ್ದವಳನ್ನು ಆದ್ರಿಕಾಳ ಮಾತು ಎಚ್ಚರಿಸಿತು. ಭಯಪಡಬೇಡ ರಶ್ಮಿ, ನಾನು ಪ್ರೀತಿಸುತ್ತೇನೆ ಎಂದೆ ಅಷ್ಟೇ. ನಿಮ್ಮಿಬ್ಬರ ಪ್ರೀತಿಗೆ ಯಾವತ್ತೂ ಅಡ್ಡ ಬರುವುದಿಲ್ಲ. ಇವಾಗ ಮದುವೆಯಾಗುವ ಹುಡುಗನ ಜೊತೆ ಎಷ್ಟರ ಮಟ್ಟಿಗೆ ಹೊಂದಿಕೊಂಡು ಹೋಗ್ತೀನೋ ಎಂದು ನನಗೆ ಗೊತ್ತಿಲ್ಲ. ಆದರೆ ಮದುವೆಯಂತೂ ಆಗ್ತೀನಿ ಎಂದಳು. ಇಲ್ಲ, ಇದು ತಪ್ಪಲ್ವಾ? ಮನಸ್ಸಿನಲ್ಲಿ ಒಬ್ರನ್ನು ಇಟ್ಕೊಂಡು ಇನ್ನೊಬ್ರನ್ನು ಹೇಗೆ ಮದುವೆ ಆಗ್ತೀರಾ? ಇವಾಗಲೂ ಕಾಲ ಮಿಂಚಿಲ್ಲ. ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ, ನಿಮ್ಮ ಅಪ್ಪ ಅಮ್ಮ ಕಿರಣ ಅವರ ಬಳಿ ಮಾತನಾಡಿದರೆ ಅವರು ಖಂಡಿತ ಒಪ್ತಾರೆ ಎಂದಳು ಚಿನ್ನು. ಮರೆಯಲ್ಲಿ ನಿಂತು ಆದ್ರಿಕಾಳ ಮಾತು ಕೇಳುತ್ತಿದ್ದವನು ಚಿನ್ನುವಿನ ಮಾತು ಕೇಳಿದವನಿಗೆ ಎದೆ ಒಡೆಯಿತು. ಈ ಚೈಲ್ಡ್ಗೆ ನಾನು ಯಾವ ರೀತಿ ಹೇಳಬೇಕು ಎಂದು ಹಣೆ ಬಡಿದುಕೊಂಡನು. ಅವಳ ಮಾತಿಗೆ ನಕ್ಕ ಆದ್ರಿಕಾ, ಹಾಗಾದ್ರೆ ನಿನಗೆ ಕಿರಣ ಬೇಡ್ವಾ ಎಂದರೆ ಅಡ್ಡಡ್ಡ ತಲೆ ಆಡಿಸಿದಳು. ರಶ್ಮಿ, ಕಿರಣ ನಿನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದರೆ ಅದು ನಿನ್ನ ಪುಣ್ಯ ಎಂದು ತಿಳಿದುಕೋ. ನಾವು ಪ್ರೀತಿಸೋರಿಗಿಂತ ನಮ್ಮನ್ನು ಪ್ರೀತಿಸುವವರನ್ನು ಮದುವೆಯಾದರೆ ತುಂಬಾ ಖುಷಿಯಾಗಿರ್ತೀವಿ, ಅರ್ಥ ಮಾಡ್ಕೊ. ಕಿರಣ ಎಲ್ಲರಂತಲ್ಲ, ನಮ್ಮನ್ನು ಬಿಟ್ಟು ಹೋದಾಗಿನಿಂದ ಒಬ್ಬನೇ ಬೆಳೆದಿದ್ದಾನೆ. ಇನ್ನು ಮುಂದೆಯಾದರೂ ನಿನ್ನ ಜೊತೆ ಸಂತೋಷವಾಗಿರಲಿ ಎನ್ನುವುದೇ ನನ್ನ ಆಸೆ. ನೀನಿನ್ನೂ ತುಂಬಾ ಚಿಕ್ಕವಳು, ನಿಧಾನವಾಗಿ ಯೋಚಿಸು, ನಿನಗೆ ಅರ್ಥ ಆಗುತ್ತೆ. ಇನ್ನೊಂದು ವಿಷಯ, ನಾನು ಹೇಳಿದ ವಿಷಯ ನಮ್ಮಲ್ಲಿಯೇ ಇರಲಿ. ಬೇರೆ ಯಾರಿಗೂ, ಅದರಲ್ಲೂ ಕಿರಣನಿಗೆ ತಿಳಿಯುವುದು ಬೇಡ. ನನ್ನ ಉಸಿರು ಇರುವವರೆಗೂ ಅವನನ್ನು ಪ್ರೀತಿಸುತ್ತಲೇ ಇರ್ತೀನಿ ಎಂದು ಅಲ್ಲಿ ನಿಲ್ಲದೆ ಹೊರಟಳು. ಆದ್ರಿಕಾ ಆ ಕಡೆ ಹೋಗುತ್ತಿದ್ದ ಹಾಗೆ ಪ್ರೀತಿಸ್ತೀನಿ ಅಂತಾರೆ, ಮದುವೆ ಆಗ್ತೀನಿ ಅಂತನೂ ಹೇಳ್ತಾರೆ, ಅದು ಹೇಗೆ ಸಾಧ್ಯ ಎಂದು ಯೋಚಿಸುತ್ತಿದ್ದವಳಿಗೆ ಕೊನೆಯ ಮಾತು ಕೇಳಿದವಳ ಮನವೇಕೋ ನೊಂದಿತು. ಆದ್ರಿಕಾ ಆ ಕಡೆ ಹೋಗುತ್ತಿದ್ದ ಹಾಗೆ ಒಳಬಂದವನು ಚಿಟಿಕೆ ಹೊಡೆದ ಶಬ್ದಕ್ಕೆ ಇಹಕ್ಕೆ ಮರಳಿದವಳ ಮುಂದೆ ಕೈಕಟ್ಟಿ ನಿಂತಿದ್ದವನನ್ನು ನೋಡಿ ಇಡೀ ಶರೀರವೇ ಕೋಪ ತುಂಬಿಕೊಂಡಳು. ಏನು ಯೋಚನೆ ಮಾಡ್ತಿದ್ದೀಯಾ? ಆದ್ರಿಕಾ ಯಾಕೆ ಇಲ್ಲಿಗೆ ಬಂದಿದ್ಲು? ಏನಾದರೂ ಮಾತಾಡಿದ್ಲಾ ಎಂದು ಎಲ್ಲ ಕೇಳಿಸಿಕೊಂಡರೂ ಏನೂ ಗೊತ್ತಿಲ್ಲದವನ ಹಾಗೆ ಕೇಳಿದ. ಅವನ ಈ ತಣ್ಣನೆಯ ಮಾತಿಗೆ ಇನ್ನೂ ಕೋಪಗೊಂಡವಳು, ನಿಮಗೇನು ಬುದ್ಧಿ ಇಲ್ವಾ? ಎಲ್ಲರತ್ರನೂ ಏನೇನೋ ಹೇಳ್ತಿದ್ದೀರಲ್ಲ. ನನ್ನ ನಿರ್ಧಾರ ನಾನು ಅವತ್ತೇ ಹೇಳಿದ್ದೀನಿ. ನಿಮ್ಮ ಈ ಹುಚ್ಚಾಟ ನಿಲ್ಲಿಸಿದ್ರೆ ಸರಿ, ಇಲ್ಲದಿದ್ರೆ ನಾನೇ ಅಣ್ಣನಿಗೆ ಎಲ್ಲವನ್ನೂ ಹೇಳ್ತೀನಿ ಎಂದು ಬೆದರಿಕೆ ಹಾಕಿದಳು. ಅವಳ ಮಾತಿಗೆ ಗಂಭೀರವಾದವನು, ಹೌದು, ನಾನೇನು ಹೇಳಿದ್ದೀನಿ ಎಂದು ಕೈಕಟ್ಟಿ ಹೇಳಿದ. ಅವನು ಕೇಳಿದ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ ಚಡಪಡಿಸಿ ತಲೆ ತಗ್ಗಿಸಿದಳು. ಅವಳ ಗಲ್ಲವನ್ನು ಹಿಡಿದು ಮೇಲೆತ್ತಿದವನು, ಹೇಳು, ನಾನು ಏನನ್ನು ಹೇಳಿಕೊಂಡು ಬಂದಿದ್ದೀನಿ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. ಅವನ ನೋಟವನ್ನು ಎದುರಿಸಲಾಗದೆ ಅಲ್ಲಿಂದ ಹೊರನಡೆದಳು. ಅವಳ ವರ್ತನೆಗೆ ಮುಗುಳು ನಕ್ಕನು.
ಕಲ್ಯಾಣ ಮಂಟಪ ಆಗಲೇ ಜನರಿಂದ ತುಂಬಿ ಹೋಗಿತ್ತು. ಕಿರಣನ ಜೊತೆ ಕೀರ್ತನ್ ಮತ್ತು ಸೂರ್ಯ ಮದುವೆ ಕೆಲಸದಲ್ಲಿ ಭಾಗಿಯಾಗಿ ಓಡಾಡುತ್ತಿದ್ದರು. ಚಿನ್ನು ಮತ್ತು ಸಿಂಧು ಚಂದದ ಲೆಹಂಗಾ ಹಾಕಿ ಮುಂದಿನ ಸಾಲಿನಲ್ಲಿ ಕುರ್ಚಿಯಲ್ಲಿ ಕುಳಿತಿದ್ದರು. ಕಿರಣ ಮದುವೆಯಲ್ಲಿ ಎಷ್ಟೇ ಓಡಾಡಿದರೂ ಅವನ ನೋಟ ಮಾತ್ರ ತನ್ನ ಹೃದಯದರಸಿಯ ಮೇಲೇ ಇತ್ತು. ಅದನ್ನು ಚಿನ್ನು ಕೂಡ ಗಮನಿಸಿದಳು. ಇನ್ನೇನು ಮಾಂಗಲ್ಯಧಾರಣೆ ಆಗಬೇಕು ಎನ್ನುವಾಗ ಜಯರಾಜ್ ಕೂಡ ಮದುವೆಗೆ ಬಂದಿದ್ದರು. ರಾಮು ಮತ್ತು ಜಲಜ ಇಬ್ಬರೂ ಕಿರಣಗೋಸ್ಕರ ಅವರ ಮನೆ ಬಾಗಿಲಿಗೆ ಹೋಗಿ ಪತ್ರಿಕೆ ಕೊಟ್ಟು ಆಹ್ವಾನವಿಟ್ಟು ಬಂದಿದ್ದರು. ಬಂದವರನ್ನು ಎಲ್ಲರೂ ತುಂಬಾ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದರು. ಆ ತಾಲೂಕಿನ MLA ಎಂದರೆ ಅಲ್ಲಿನ ಪಕ್ಷದ ಕಾರ್ಯಕರ್ತರು ಕೂಡ ಹೆಚ್ಚಾಗಿರುತ್ತಾರೆ. ಚಿನ್ನು ಕುಳಿತಿದ್ದ ಸಾಲಿನಲ್ಲಿ ಆ ಕಡೆ ಬದಿಗೆ ಜಯರಾಜ್ ಬೈರ ಕುಳಿತಿದ್ದರು. ಕಿರಣ, ಸೂರ್ಯ ಅಲ್ಲಿಗೆ ಬಂದವರು ಕಿರಣ ದೂರದಲ್ಲಿ ನಿಂತರೆ ಸೂರ್ಯ ಅವರ ಬಳಿಗೆ ಬಂದು ಮಾತನಾಡಿಸಿದನು. ಸೂರ್ಯನನ್ನು ನೋಡುತ್ತಿದ್ದ ಹಾಗೆ ಜಯರಾಜ್ ತುಂಬಾ ಆತ್ಮೀಯವಾಗಿ ಮಾತನಾಡಿದರು. ಸೂರ್ಯನ ತಂಗಿ ಬಂದಿರುವುದನ್ನು ತಿಳಿದು ಅವಳನ್ನು ಕರೆದುಕೊಂಡು ಮನೆಗೆ ಬರಲು ಆಹ್ವಾನವಿಟ್ಟರು. ಅವರ ಮಾತಿಗೆ ಸೂರ್ಯ ಬರಲ್ಲ ಎನ್ನಲಾಗದೆ ಬರ್ತೀನಿ ಎಂದು ಒಪ್ಪಿಗೆ ಸೂಚಿಸಿದನು. ಅದ್ದೂರಿಯಾಗಿ ಮದುವೆ ನೆರವೇರಿತು. ಎಲ್ಲರೂ ದುಃಖದಲ್ಲಿಯೇ ಆದ್ರಿಕಾಳನ್ನು ಗಂಡನ ಮನೆಗೆ ಕಳುಹಿಸಿಕೊಟ್ಟಿದ್ದರು. ಚಿನ್ನು ಕಿರಣನ ಮನೆಗೋಗಿ ಅಲ್ಲಿಂದ ಬಂದು ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೊರಡೋಣ ಎಂದು ಕಾರಿನ ಬಳಿ ಬಂದರು. ಕಿರಣನ ಮನೆ ಎನ್ನುತ್ತಿದ್ದ ಹಾಗೆ ನನಗೆ ತಲೆನೋವು ಅಣ್ಣ, ನಾನು ಬರುವುದಿಲ್ಲ, ನಾನು ಜಲಜ ಆಂಟಿ ಜೊತೆ ಮನೆಗೆ ಹೋಗ್ತೀನಿ, ನೀನು ಹೋಗಿ ಅಲ್ಲಿಗೆ ಬಂದ ಮೇಲೆ ಹೊರಟರಾಗುತ್ತೆ ಎಂದಳು. ಚಿನ್ನು, ಕಿರಣ ಅವರಣ್ಣ ನಿನ್ನನ್ನು ಕರೆದಿದ್ದಾರೆ, ನೀನು ಬರಲಿಲ್ಲ ಎಂದರೆ ಹೇಗೆ, ಹಾಗೋಗಿ ಹೀಗೆ ಬರೋಣ ಬಾ ಎಂದನು. ಇಲ್ಲ ಅಣ್ಣ, ಜನರ ಗದ್ದಲಕ್ಕೆ ತಲೆನೋವು ಜಾಸ್ತಿಯಾಗಿದೆ, ನಾನು ಬರಲ್ಲ, ನೀನು ಹೋಗಿ ಬಾ ಎಂದಳು. ಸಿಂಧು ಕೂಡ ನಾನು ಬರಲ್ಲ ಎನ್ನುತ್ತಿದ್ದವಳನ್ನು ಬೈದು ಕರೆದುಕೊಂಡು ಹೋಗಿದ್ದನು ಕಿರಣ. ಮುಂದುವರಿಯುವುದು.